ಪ್ರೀತಿಯ ನನ್ನ ಸ್ನೇಹಿತರೆ, ದಕ್ಷಿಣ ಕಾಶಿ ಎಂದೇ ಪ್ರಸಿದ್ಧಿಯಾಗಿರುವ ನಮ್ಮ ಚಿತ್ರದುರ್ಗ ಜಿಲ್ಲೆಯ ಮೊಳಕಾಲ್ಮೂರು ತಾಲೂಕಿನ ಹಾನಗಲ್ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಬರುವ ಶ್ರೀ ನುಂಕೇಮಲೆ ಸಿದ್ದೇಶ್ವರ ಸ್ವಾಮಿಯ ಕ್ಷೇತ್ರವು ಬೆಂಗಳೂರು ಬಳ್ಳಾರಿ ಹೆದ್ದಾರಿಯ ಮಧ್ಯ ರಸ್ತೆಯಿಂದ ಹಾನಗಲ್ಲಿಂದ ಸುಮಾರು 6 ಕಿಲೋಮೀಟರ್ ದೂರದಲ್ಲಿರುತ್ತದೆ. ಈ ಕ್ಷೇತ್ರಕ್ಕೆ ಬರುವವರು, ಕ್ಷೇತ್ರ ದರ್ಶನ ಮಾಡುವವರು ತಪ್ಪದೆ ನುಂಕೆ ಜ್ಯೋತಿ ವಿಲಾಗ್ಸ್ ಯೂಟ್ಯೂಬ್ನಲ್ಲಿ ಈ ಚರಿತ್ರೆಯನ್ನು ನೋಡಿರಿ. ನಿಮ್ಮ ಅಕ್ಕಪಕ್ಕದವರಿಗೂ ಸಹ ಹೇಳಿ ನಮ್ಮ ಕಥಾ ಸಂಚಿಕೆಯನ್ನು ಶೇರ್ ಮಾಡಿಕೊಳ್ಳಿರೆಂದು ನನ್ನದೊಂದು ಮನವಿ. ಈ ಚಾನಲ್ ನೋಡುವ ಸುಂದರ ಮನಸ್ಸಿನ ಚಂದಾದಾರರೇ, ನಿಮಗೆ ಸ್ವಾಗತ ಸುಸ್ವಾಗತ.
ತಣ್ಣನೆ ಗಾಳಿ ಕಾಡೆಲ್ಲ ಅಲೆದು ಅಳಗಿಳಿಗಳ ನೋಡಿ ಸವಿನುಡಿಯಲಿ ಹಾಡಿಗೆ, ಸವಿನುಡಿಯಲಿ ಹಾಡಿದೆ. ಜಯಸಿಂಹ ಬಂದ ಜಯಸಿಂಹ.
ಇಂದಿನ ಕಥಾ ಸಂಚಿಕೆಯಂತೆ ರಾಜ ಕಾಟಣ್ಣನು ಮಡಿವಾಳರ ಗುಂಪನ್ನು ತನ್ನ ರಾಜ್ಯವಾದ ಗಾದ್ರಿಮಲೆಗೆ ಕಳಿಸಿ ರಾಜ ಬಲ್ಲಾಳನನ್ನು ಸಂಹಾರ ಮಾಡಲಿಕ್ಕೆ ಸರ್ಪ ಕಾವಲಿನಲ್ಲಿರುವ ಜರಿಮಲೆ ಕೋಟೆಯನ್ನು ಹತ್ತಲು ಮಾರುವೇಷದಲ್ಲಿ ಎಲ್ಲ ಕಡೆಗಳಲ್ಲೂ ಸುತ್ತಿದರೂ ಸಹ ಹತ್ತಲು ಜಾಗ ಸಿಕ್ಕದೆ ಬಲ್ಲಾಳನ ಸೈನಿಕರಿಗೆ ಕಾಣದೆ ಗುಂಡುಗಳ ಮಧ್ಯೆ ಅವಿತುಕೊಳ್ಳುತ್ತಿದ್ದನು. ಅದೇ ಸಮಯದಲ್ಲಿ ಮಳೆಯು ಧಾರಾಕಾರವಾಗಿ ಸುರಿಯಲಾರಂಭಿಸಿತು. ರಾಜ ಬಲ್ಲಾಳನ ಕೋಟೆಯನ್ನು ರಕ್ಷಣೆಗಾಗಿ ನಿಂತಿದ್ದ ಸರ್ಪಗಾವಲಿನ ಬೆಂಗಾವಲು ಪಡೆಯನ್ನು ನೋಡಿದ ಮಾರುವೇಷದ ಕಾಟಣ್ಣ ಬೆಚ್ಚಿಬಿದ್ದನು. ಆದರೂ ಸಹ ಧೈರ್ಯಶಾಲಿ ರಾಜ ಕಾಟಣ್ಣ ಬಲ್ಲಾಳನ ಸೈನಿಕರನ್ನು ಕಣ್ಣು ತಪ್ಪಿಸಿ ತಪ್ಪಿಸಿ ಕೋಟೆಯ ಗುಂಡು ಸಂದುಗಳಲ್ಲಿ ನುಸುಳಿ ನುಸುಳಿ ದಾರಿ ಹುಡುಕಾಟ ಮಾಡುತ್ತಿದ್ದನು. ಅದೇ ಸಮಯದಲ್ಲಿ ರಾಜ ಕಾಟಣ್ಣನಿಗೆ ಒಂದು ಮಿಂಚಿನಂತೆ ಉಪಾಯ ಹೊಳೆಯಿತು. ಅದೇನೆಂದರೆ, ಆಗ ತಾನೇ ಮಳೆಯ ನೀರು ಕೋಟೆಯ ಒಳಗಿನಿಂದ ಹೊರಗಡೆ ಬರುತ್ತಿದ್ದುದನ್ನು ಕಂಡನು. ನಂತರ ಕಾಟಣ್ಣ ಈ ಮಳೆಯ ನೀರು ಕೋಟೆಯ ಮೇಲಿಂದ ಇಷ್ಟು ರಭಸದಲ್ಲಿ ಕೆಳಗೆ ಧುಮುಕಿ ಹರಿದ ಬೀಳುವ ನೀರನ್ನು ಕಾಟಣ್ಣ ತಕ್ಷಣವೇ ಈ ನೀರು ಹರಿದು ಬೀಳಲಿಕ್ಕೆ ಏನಾದರೂ ಒಂದು ಕಂಡಿ ಅಥವಾ ಸಂದುಗಳು ಇರಲೇಬೇಕೆಂದು ಅಲ್ಲಿಗೆ ಬಂದು ಬೀಳುವ ನೀರನ್ನು ನೋಡಿ ಆ ನೀರಿನ ಸಂದುಗಳ ಮೂಲಕ ಕಷ್ಟಪಟ್ಟು ಹತ್ತಿಕೊಂಡು ರಾಜ ಬಲ್ಲಾಳನ ಅರಮನೆಯ ಪ್ರವೇಶ ದ್ವಾರವನ್ನು ಹುಡುಕಾಡಿದನು. ಆ ಅರಮನೆಗೆ ಸೈನಿಕರ ದಂಡೇ ಕಾವಲಿತ್ತು. ಇವರಿಂದ ನಾನು ಹೇಗೆ ತಪ್ಪಿಸಿಕೊಂಡು ಆ ಬಲ್ಲಾಳನು ಮಲಗುವ ಅರಮನೆಯೊಳಗೆ ಹೋಗಲಿಕ್ಕೆ ಚಿಂತಾಕ್ರಾಂತನಾದನು. ಆ ಅರಮನೆಯ ಹುಲಿಮುಖದ ದ್ವಾರ ಬಾಗಿಲು ಒಂದಿತ್ತು. ನಂತರ ಅಲ್ಲಲ್ಲಿ ನೀರಿನ ಕೊಳಗಳಿದ್ದವು. ಇಂಥ ಕೋಟೆಯ ಒಳಗಡೆ ಪ್ರವೇಶ ಮಾಡುವುದು ಅಷ್ಟು ಸುಲಭದ ಮಾತಲ್ಲ. ಆದರೂ ಸಹ ಧೈರ್ಯಶಾಲಿಯಾದ ಕಾಟಣ್ಣ ಮಾರುವೇಷದಿಂದ ಆ ಅರಮನೆಯ ದ್ವಾರದ ಸಮೀಪಕ್ಕೆ ಬಂದು ನಿಂತನು. ನಂತರ ಮುಂದೇನಾಯಿತು ಎಂದು ಮುಂದಿನ ಸಂಚಿಕೆಯಲ್ಲಿ ನೋಡೋಣ. ಪ್ರಿಯ ವೀಕ್ಷಕರೇ, ಹೀಗೆ ಎಲ್ಲ ಸಂಚಿಕೆಗಳು ಇನ್ನು ಮುಂದೆ ನೋಡಲು ಬಹಳ ರೋಮಾಂಚನಕಾರಿ ಆಗಿರುತ್ತವೆ. ಮರೆಯದೆ ನೋಡಿರಿ, ನೋಡಿ ಸಬ್ಸ್ಕ್ರೈಬರ್ ಆಗಿರಿ. ನಮ್ಮ ಉತ್ಸಾಹದ ಸಂಕೇತ ನೀವೇ ಎಂದು ಭಾವಿಸುತ್ತೇವೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಧನ್ಯವಾದಗಳು. ನೀಲಕಂಠಪ್ಪ, BSNL, Hangal, Molakalmuru taluk.